ಮಾತಾಡ್ಲಾ? ಓಕೆ. ಹತ್ತನೇ ತರಗತಿಯ ಹಸಿರು ಪದ್ಯ. ಹ್ಮ್ ಹತ್ತನೇ ತರಗತಿಯ ಹಸಿರು ಪದ್ಯ ಒಂದು ಎರಡು ಸ್ಟ್ಯಾಂಜ ಅಷ್ಟು ಹೇಳ್ತೀನಿ. ಕುವೆಂಪು ವಿರಚಿತ ಹಸಿರು ಪದ್ಯ. ನವರಾತ್ರಿಯ ನವದಾತ್ರಿಯ ಈ ಶ್ಯಾಮಲವನದಿಯಲಿ ಅಸುರಾದದ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ನವರಾತ್ರಿಯ ನವದಾತ್ರಿಯ ಈ ಶ್ಯಾಮಲವನದಿಯಲಿ ಅಸುರಾದದ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಅಸುರಾಗಸ ಅಸುರು ಮುಗಿಲು ಅಸುರು ಗದ್ದೆಯ ಬಯಲು, ಅಸುರಾಗಸ ಅಸುರು ಮುಗಿಲು ಅಸುರು ಗದ್ದೆಯ ಬಯಲು, ಅಸುರಿನ ಮಲೆ ಅಸುರಿನ ಕಣಿವೆ ಹಸುರು ಸಂಜೆ ಈ ಬಿಸಿಲು. ನವರಾತ್ರಿಯ ನವದಾತ್ರಿಯ ಈ ಶ್ಯಾಮಲವನದಿಯಲಿ ಅಸುರಾದದ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದೆ ನೋಟ, ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದೆ ನೋಟ, ಅದರಡೆಯಲಿ ಬನದಂಚಲಿ ಕೊಣವೆತ್ತಡಕೆಯ ತೋಟ. ಲಲಲಾಲಲಲಲಲಾಲಲಲಲಾಲಲಲಾಲಲಲ. ಲಲಲಾಲಲಲಲಲಲಲಲಲಲಲಲಲ. ಧನ್ಯವಾದಗಳು.